ಪ್ರೀತಿಯ ಬಂಧುಗಳೇ, ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಇದೇ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಟೆಕ್ಕೆದ ದರ್ಗಾದ ಹಜರತ್ ಸೈಯದ್ ಮಾಸೂಮ್ ಅಲಿ ಶಾ ಪೀರ್ ರಹಮತುಲ್ಲಾ ಅಲಿ ಹಾಗೂ ಹಜರತ್ ಸೈಯದ್ ನಿಶಾರ್ ಶಾ ಪೀರಾ ರಹಮತುಲ್ಲಾ ಅಲಿ ಹಾಗೂ ಹಜರತ್ ಸೈಯದ್ ಮೆಹಬೂಬ್ ಅಲಿ ಶಾ ಪೀರಾ ರಹಮತುಲ್ಲಾ ಅಲಿ ಅವರ ದರ್ಗಾದ ಉರುಸಿರುವುದರಿಂದ ಇದೇ ದಿನಾಂಕ ಹನ್ನೊಂದರಂದು ಸಂಜೆ ಏಳು ಗಂಟೆಗೆ ಗಂಧ ನೆರವೇರುವುದು. ಅದರ ಜೊತೆಗೆ ಹನ್ನೆರಡನೇ ತಾರೀಕು ಸೋಮವಾರ ದಿವಸ ಭಾವೈಕ್ಯತೆಯ ಹರಿಕಾರದ ಪೀಠವಾದಂಥ ಟೆಕ್ಕೆದ ದರ್ಗಾದ ಉರುಸು. ಈ ಉರುಸಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾವೆಲ್ಲರೂ ಕೂಡ ಭಾಗಿಯಾಗಿ ಸೌಹಾರ್ದತೆ ಭಾವೈಕ್ಯತೆಯಿಂದ ಈ ಒಂದು ಉರುಸಿನ ಒಳಗ ಪಾಲ್ಗೊಂಡು ಈ ದರ್ಗಾದ ಪೀಠಾಧಿಪತಿಗಳ ಗುರುವರಿಯರ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತ ಹೇಳಿ ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.